ರೆಂಟ್ ವಸೂಲಿ ಮಾಡ್ರಪ್ಪ ಅಂದ್ರೆ ಶಾಪ್ಸ್ ಓನರ್ಸ್ ರೆಂಟ್ ಕೊಡಲ್ಲ, ಆದಾಯ ತಗೊಂಡು ಹೋಗ್ತಾರೆ. ಮುನ್ಸಿಪಾಲ್ಟಿ ರೆಂಟ್ ಕೊಡಿ ಅಂದ್ರೆ ಕಣ್ಣಲ್ಲಿ ನೀರು ಹಾಕ್ತಾರೆ. ಯಾರು ಅದು ವಸೂಲಿ ಮಾಡಕ್ ನಾವು ಜವಾಬ್ದಾರಿ ತಗೊಂಡು ನಾವು ಮಾಡಲ್ಲ, ಅವರು ಕೊಡಲ್ಲ. ನಮ್ಮಲ್ಲಿ ನೋಡಿದ್ರೆ ಇನ್ನೂ ಇನ್ನೂ ಸಿಕ್ಸ್ಟಿ ಪರ್ಸೆಂಟ್ ಯಾರು ಕೂಡ ರೆಂಟ್ಗಳನ್ನ ಕೊಡ್ತಾ ಇಲ್ಲ, ಇಡೀ ಜಿಲ್ಲೆನಲ್ಲಿ ಹೇಳ್ತಾ ಇರೋದು ನಾನು. ಸೊ ಇದು ಅಧಿಕಾರಿಗಳಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಸಾರ್ವಜನಿಕರಿಗೂ ಅಷ್ಟೇ ಜವಾಬ್ದಾರಿ ಇದೆ. ಈಗ ನಾ ಯಾರಾದ್ರೂ ನಾನು ನಮ್ಮ ಆಫೀಸರ್ಸ್ಗೆ ಅದನ್ನೇ ಕೇಳ್ತೀನಿ, ಅಲ್ರಪ್ಪ ನಿಮ್ಮ ಮನೆಯನ್ನ ಯಾರಿಗಾದ್ರೂ ಬಾಡಿಗೆ ಕೊಟ್ರೆ ನೀವು ರೆಂಟನ್ನ ವಸೂಲಿ ಮಾಡಲಿಲ್ಲ ಅಂದ್ರೆ ಅವ್ನು ಒಂದು ತಿಂಗಳು ರೆಂಟ್ ಕೊಡಲ್ಲ ಸುಮ್ಮನೆ ಇರ್ತೀರಾ? ಇಲ್ಲ. ಮುನ್ಸಿಪಾಲ್ಟಿ ವ್ಯಾಪ್ತಿಲಿ ಬರುವಂಥ ಅಂಗಡಿ ಮಳಿಗೆ ಯಾರ್ದು? ಇದು ನಿಮ್ಮದೇ, ನೀವೇ ಅದಕ್ಕೆ ಮಾಲೀಕರಂದಾಗ ನೀವು ವಸೂಲಿ ಮಾಡಬೇಕು. ಸೊ ಅದಕ್ಕೆ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ, ನಮ್ಮ ಆರ್ ಒ ಮತ್ತು ಯಾರ್ಯಾರು ಇದ್ದಾರೆ ಅವರು ಸ್ಯಾಲ್ರಿಯಿಂದ ವಸೂಲಿ ಮಾಡಬೇಕು ಅಂತ ನಾನು ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಹಾಗಿದ್ರೆ ಜನ ಎಚ್ಚೆತ್ಕೊಳ್ತೀರ, ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು, ಎಲೆಕ್ಟ್ರಿಸಿಟಿ ಬಿಲ್ ಕಟ್ ಮಾಡಬೇಕು. ಮುನ್ಸಿಪಾಲ್ಟಿ ಬಿಲ್ಡಿಂಗ್ನಲ್ಲಿ ವಾಣಿಜ್ಯ ವ್ಯಾಪಾರ ಮಾಡ್ಕೊಳ್ಳೋಕ್ಕಾಗತ್ತೆ, ಸ ಮುನ್ಸಿಪಾಲ್ಟಿಗೆ ರೆಂಟ್ ಕೊಡೋಕ್ಕಾಗಲ್ಲ ಅನ್ನೋದಾದರೆ ಅದು ತಪ್ಪು. ಹಾಗಾಗಿ ಅದು ಒಂದು ನಾನು ಹೇಳಿದ್ದೀನಿ. ಅದಾದಮೇಲೆ ಟ್ರೇಡ್ ಲೈಸೆನ್ಸು ಮತ್ತು ಅಡ್ವರ್ಟೈಸ್ಮೆಂಟ್. ಈಗ ಮಾಜಿ ಸದಸ್ಯರು ಚೆನ್ನಾಗಿ ಹೇಳಿದರು. ಈಗ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಟೆನ್ ಪರ್ಸೆಂಟ್ ಮಾತ್ರ, ಹತ್ತು ಪರ್ಸೆಂಟ್ ಜನ ಮಾತ್ರ ಬ್ಯಾನರ್ಸು ಪೋಸ್ಟರ್ಸ್ಗೆ ಏನು ತೊಗೊಂಡಿರ್ತಾರೆ, ಅನುಮತಿ ತಗೋತಾರೆ. ಉಳಿದವರೆಲ್ಲ ಅನಧಿಕೃತವಾಗಿ ಹಾಕೋತಾರೆ. ನಮ್ಮವರು ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಕಣ್ಣಿಗೆ.
ಮಾಡೋರು ಇಲ್ಲ ಅಂತಲ್ಲ, ಸುಮಾರು ಜನ ಮಾಜಿಗಳ ಈ ಬೋರ್ಡಲ್ಲಿ ಇದ್ದಂಥವ್ರು ಅವರೇ. ಆಮೇಲೆ ಏನು ಪ್ರಮೋಷನ್ ಕೊಟ್ಬಿಟ್ಟಿರ್ತಾವು ಅಂದರೆ ಪುರಸಭೆ ಸದಸ್ಯರಾಗಿದ್ದವ್ರಿಗೆ ನಗರಸಭೆ ಸದಸ್ಯರು ಮಾಡಿದ್ದೀರಿ, ಅದು ಕ್ರೆಡಿಟ್ ಸುಧಾ ಅವ್ರಿಗೆ ಸೇರ್ತದೆ. ಹಾಂ ಹೌದು ಸರ್.
ನೆಕ್ಸ್ಟ್ ಬರ್ಬೇಕಲ್ಲ ಈಗ.
ಸರ್ ನನ್ನ ಹೆಸರು ಶಿವನಂಜು ಅಂತೇಳಿ.
ನಗರಸಭೆ ಸದಸ್ಯರು ಅಂತ ಯಾರು ಸರ್ಟಿಫಿಕೇಟ್ ಕೊಟ್ಟಿದ್ದಾರಣ್ಣ?
ಹಾಂ ಇರೋಣ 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 ಸರ್, ನನ್ನ ಹೆಸರು ಶಿವನಂಜು ಅಂತೇಳಿ ಸರ್.
ಯಾರಿಗೂ ಕೊಟ್ಟಿಲ್ಲ ಪುರಸಭೆ ಸದಸ್ಯರೇ.
ನಾನು
ಆಗುತ್ತಲ್ಲ, ನೆಕ್ಸ್ಟ್ ಬಂದೇ ಬರ್ತೀರಲ್ಲ,
ಹಾಂ ಸರ್. ಸರ್ ನನ್ನ ಹೆಸರು ಶಿವನಂಜು ನನ್ನ ಹೆಸರು ಶಿವನಂಜು ಅಂತ ಹೇಳಿ ಸರ್.
ಊರಿಗೆ ಬಂದವರು ನೀರಿಗೆ ಬರಲ್ವಾ?
ಪಟ್ಟಣದ ಸಾರ್ವಜನಿಕ, ಒಂದು ಪತ್ರಿಕೆ ವರದಿಗಾರ. ತಾವು ಆಡಳಿತ ಖಾಲಿ ಆದ ನಂತರದಲ್ಲಿ ಮೊದಲನೇ ಸಭೆಗೆ ಆಗಮಿಸಿದ್ರಿ. ನಮ್ಮ ಮದ್ದೂರಿನ ಎಲ್ಲ ನಿವಾಸಿಗಳ ಪರವಾಗಿ ನಮ್ಮ ತಮ್ಮನ್ನು ನಾನು ಅಭಿನಂದನೆ ಭಾವಿಸ್ತೇನೆ. ಜೊತೆಗೆ ವೈಯಕ್ತಿಕ ಆದ್ರೂ ಒಳ್ಳೆ ರೀತಿಯಲ್ಲಿ ಮಂಡ್ಯ ಜಿಲ್ಲಾದ್ಯಂತ ಸಂಚರಿಸಿ ಕೆಲಸ ಮಾಡ್ತಾ ಇದ್ದೀರಿ. ಅದಕ್ಕೂ ನಾನು ಮಂಡ್ಯ ಜಿಲ್ಲೆ ಪರವಾಗಿ ತಮ್ಮನ್ನು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಸಾಕಷ್ಟು ಸವಾಲುಗಳನ್ನ ನೀವು ಬಂದ ನಂತರದಲ್ಲಿ ನಿಭಾಯಿಸಿದ್ದೀರಿ, ಅದನ್ನು ತುಂಬ ಹತ್ರದಿಂದ ನೋಡಿದ್ದೀನಿ. ನನ್ನ ಮನವಿ ಇಷ್ಟೇ ಸರ್, ನಾನು ಆಲೇ ಒಂದು ಇಪ್ಪತ್ತು ನಿಮಿಷ ಮಾತಾಡಿದ್ದೀನಿ. ಈಗ ಮೋಸ್ಟ್ಲಿ ಹೇಳ್ಬೇಕಂದ್ರೆ ಇವ್ರಿಗೆಲ್ಲರಿಗೂ ಜಾಸ್ತಿ ಮಾತಾಡೋದು ನಾನೇ. ಆದರೆ ಅದು ಈಗಿರುವಂಥ ಪಿ ಡಿ ಸಾಹೇಬರಿಗೆ ಮತ್ತು ನಮ್ಮ ಮೇಡಮ್ ಅವ್ರಿಗೆ ಮತ್ತು ಅಧಿಕಾರಿಗಳು ಸಂಬಂಧಪಟ್ಟಂಥ ವಿಚಾರ ಅವ್ರ ಲೆವೆಲ್ ಅಷ್ಟೇ ಮಾತಾಡಿದ್ದೇನೆ. ತಾವು ಬಂದ ನಂತರ ಇನ್ನೊಂದೆರಡು ಕೋಟ್ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಒಂದೆರಡು ಮಾತನ್ನ ನಾನು ಈ ಇದಕ್ಕೆ ಸಂಬಂಧಪಟ್ಟಂಗೆ ಪೂರ್ವಭಾವಿ ಸಭೆ ಏನು ನಮ್ಮ ಬಡ್ಜೆಟ್ ಸಂಬಂಧಪಟ್ಟಂಗೆ ಮಾತಾಡೋಕ್ಕೆ ಇಷ್ಟಪಡ್ತೇನೆ ಸರ್. ಈ ಹಿಂದೆ ಮದ್ದೂರು ಪಟ್ಟಣ ಬೆಂಗಳೂರು ಮೈಸೂರು ಹೆದ್ದಾರಿ ನಡುವೆ ಸೆಂಟ್ರಲ್ ಇತ್ತು. ಈ ಹೈವೇ ಆದ ನಂತರದಲ್ಲಿ ಏನಾಗಿದೆ ಅಂತಂದರೆ ಕತ್ತಲು ಕೂಪು ಕೊಟ್ಟಾಗಿದೆ ಸರ್. ಇಷ್ಟೇ ಕಾರಣ ಅಲ್ಲಿ ಇದ್ದಂಥ ಕೆಲವು ಹೋಟೆಲ್ಗಳು, ಪೆಟ್ರೋಲ್ ಬಂಕ್ಗಳು, ಇನ್ನೂ ಬೇರೆ ಉದ್ಯಮಗಳೆಲ್ಲ ಮುಚ್ಚೋಗಿವೆ. ತಮ್ಗೆ ಗೊತ್ತು ಅಂತ ಅನ್ಕೊಂಡಿದ್ದೀನಿ ನಾನೀಗ. ತಾವು ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳನ್ನ ಕರೆದು ಒಂದಲ್ಲ ನಾಲ್ಕು ಸಲ ಇಲ್ಲಿ ಸಭೆನೂ ಮಾಡಿದ್ದೀರಿ, ಸ್ಥಳ ವೀಕ್ಷಣೆ ಮಾಡಿದಿರಿ, ಅಗತ್ಯಕ್ಕಿಂತ ಹೆಚ್ಚು ಟೈಮು ನಮ್ಮ ಜೊತೆ ಕಳೆದಿದ್ದೀರಿ ತಾವು. ಯಾಕೆಂದರೆ ನಾನು ಸುಮಾರು ಜನಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೇನೆ.
ನಾನ್ ಅಗ್ರಿಕಲ್ಚರಲ್ ಆಕ್ಟಿವಿಟೀಸು ಈ ಥರ ಎಲ್ಲ ಇದೆ. ಅದನ್ನು ಈ ಎಲ್ಲ ಮಾನದಂಡಗಳನ್ನ ಮದ್ದೂರು ಪುರಸಭೆ ಪೂರೈಸಿರೋದ್ರಿಂದ ಫುಲ್ಫಿಲ್ ಮಾಡಿರೋದ್ರಿಂದ ಇದನ್ನು ನಗರಸಭೆಯಾಗಿ ಮೇಲ್ದರ್ಜೆ ಏರಿಸ್ಬೋದು, ಅರ್ಹತೆಯನ್ನು ಹೊಂದಿದೆ ಅಂತ ಇಲಾಖೆ ಪರಿಶೀಲನೆ ಮಾಡಿ ನಗರಾಭಿವೃದ್ಧಿ ಇಲಾಖೆ ಮೂಲಕ ಪ್ರಸ್ತಾವನೆಯನ್ನು ಸಚಿವ ಸಂಪುಟಕ್ಕೆ ಕಳಿಸಿ, ಸಚಿವ ಸಂಪುಟದಲ್ಲಿ ಅನುಮೋದನೆಯಾಗಿ ನಂತರ ರಾಜ್ಯಪಾಲರಿಂದ ಅನುಮೋದನೆ ಪಡ್ಕೊಂಡು ಅಧಿಸೂಚನೆಯನ್ನು ಸಹ ಹೊರಡಿಸಿದೆ. ಅಧಿಸೂಚನೆ ಇದ್ರ ಪ್ರಕಾರ ಒಟ್ಟು ಈಗ ನಮಗೆ ನಾಲ್ಕು ಗ್ರಾಮ ಪಂಚಾಯಿತಿಗಳಿಂದ ಒಟ್ಟು ಎಂಟು ಹಳ್ಳಿಗಳನ್ನ, ಪ್ರೆಸೆಂಟ್ ಎಂಟು ಹಳ್ಳಿಗಳು ಸೇರ್ಪಡೆಯಾಗಿದೆ. ನಾಲ್ಕು ಗ್ರಾಮ ಪಂಚಾಯಿತಿಗಳಿಂದ ಎಂಟು ಹಳ್ಳಿಗಳು ಸೇರ್ಪಡೆಯಾಗಿದೆ. ಜೊತೆಗೆ ಇನ್ನು ಎರಡು ಹಳ್ಳಿ.
ಸಂಸ್ಥೆಯವರು ಬೆರಳೆಣಿಕೆ ಜನ ಇವತ್ತು ಕಾಣಿಸ್ತಾ ಇರುವಂಥದ್ದು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಮದ್ದೂರು ಪಟ್ಟಣ ಈಗ ನಗರಸಭೆ ಆಗಿದೆ, ನಮಗೆ ಗೊತ್ತು. ಹಿಂದೆ ನಾವು ಪತ್ರಿಕೆಲ್ಲ ಇರಬೇಕಾದ್ರೆ ಶಾಸಕರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು, ಮೇಡಮ್ಗೂ ಗೊತ್ತು ವಿಚಾರ ಅವತ್ತು. ಎಲ್ಲ ವಾರ್ಡ್ಗಳು ಸಮೀಕ್ಷೆ ವಿಚಾರದಲ್ಲಿ ಬಂದು ಸರ್ಕಲ್ಗಳಿಗೂ ಪ್ರತಿಮೆಗಳು ಮಾಡುವಂಥದ್ದು, ಬಾ ದಾರ್ಶನಿಕರ ಹೆಸರುಗಳನ್ನ ಇದಕ್ಕೆ ಇಡುವಂಥದ್ದು ಮಾಡಬೇಕಾಗಿ ಅಂತ ಹೇಳಿ. ಬಟ್ ಇವತ್ತಿರುವಂಥ ಜನಸಂಖ್ಯೆ ನಮ್ಮ ಸಂಘ ಸಂಸ್ಥೆಯವ್ರು ನೋಡಿದ್ರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬಂದಿತ್ತು ಅಂದಿದ್ರೆ, ಅಂದರೆ ಹೆಚ್ಚಿನ ಮಟ್ಟದ ಜನ ನೀವು ಆಹ್ವಾನ ಮಾಡಿತ್ತು ಅನ್ನೋದಾದರೆ, ಸಲಹೆ ಸೂಚನೆ ಜೊತೆಗೆ ಅಭಿವೃದ್ಧಿಗೆ ಅಗತ್ಯವಿರುವಂಥ ಸಲಹೆ ಸೂಚನೆಗಳು ಮತ್ತು ಕೆಲವು ಅಭಿಪ್ರಾಯಗಳು ಮಂಡನೆ ಈ ಸಭೆಯಲ್ಲಿ ಆಗ್ತಿತ್ತು ಅಂತ ನನ್ನ ಭಾವನೆ. ನಾನು ಮೊದಲೇ ಮಹೇಶ್ ಚುಡಾಯಿತ ನಮ್ಮ ಸಹೋದರ ಅವರು. ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಪತ್ರಕರ್ತರಾಗಿ ಇಪ್ಪತ್ತೈದು ವರ್ಷದಿಂದ ನೋಡಿ ಈ ಸಾಲಲ್ಲಿ ಕೂತು ನನಗೆ ಅನುಭವ ಇದೆ. ಯಾವ ಸಾಲಲ್ಲಿ ಪಿ ಡಿ ಸಾಹೇಬ್ರೆ, ಈ ಸಾಲ ಕೂತ್ಕೋತೀವಿ ನಾವು, ಎಲ್ಲ ಸಭೆಗಳನ್ನ ನೋಡ್ತೀವಿ. ನಾನು ಐದು ಆರು ಬೋರ್ಡನ್ನು ನಾನು ಹತ್ತರಿಂದ ತುಂಬ ಹತ್ತರಿಂದ ನೋಡಿದ್ದೀನಿ. ಯಾವ ಬೋರ್ಡ್?
ಮೂವತ್ತು ವರ್ಷ ವಾಸ ಮಾಡಿದ್ದಾರೆ ಅಲ್ಲಿ ಜನಗಳೆಲ್ಲ. ಹಿಂದೆ ಬಂದಂತ ಯಾವುದೇ ಜಿಲ್ಲಾಧಿಕಾರಿಗಳು ಕೂಡ ಅಲ್ಲಿ ಜನಗಳನ್ನ ಮನಸ್ಸನ್ನ ಅರ್ಥ ಮಾಡಿಕೊಂಡು ನಮ್ಗೆ ಸರ್ಕಾರಕ್ಕೆ ಅಕ್ವೈರ್ ಮಾಡ್ಕೊಂಡಿರಲಿಲ್ಲ ಅದನ್ನ. ಮೊನ್ನೆ ಜಿಲ್ಲಾಧಿಕಾರಿಗಳು, ಗೌರವಾನ್ವಿತ ಮೊನ್ನೆ ಜಿಲ್ಲಾಧಿಕಾರಿಗಳು ಬಂದು ಅದೇನು ಚನ್ನಗೌಡ ಬಡಾವಣೆ ಹತ್ತು ಹನ್ನೊಂದು ಎರಡು ವಾರ್ಡ್ ಸೇರ್ತದೆ, ಅದನ್ನ ಪೂರ್ತಿ ಸರ್ಕಾರಕ್ಕೆ ಸ್ಲಮ್ ಬೋರ್ಡ್ ಅಕ್ವೈರ್ ಮಾಡ್ಕೊಟ್ಟವ್ರೆ.
ಇಲ್ಲ.
ಅದೀಗ ಆರ್ ಟಿ ಸಿ ತೆಗೆದ್ರು ಅದೇ ಬರ್ತಾ ಇರೋದು, ಅಕ್ವೈರ್ ಆಗಿದೆ.
ನಾ ನಾನು ಎ ಇ ಜೊತೆಲಿ ಮಾತಾಡದೆ, ಹ್ಯಾಂಡ್ ಓವರ್ ಮಾಡಿಲ್ಲ ಪ್ರಾಪರ್ಟಿ.
ಹಾ, ಮಾಡಿದ್ದಾರೆ, ನನ್ನ ಹತ್ರ ಆರ್ ಟಿ ಸಿ ಇದೆ, ಕೊಡ್ತೀನಿ ನಿಮ್ಗೆ, ಹೊರಗಡೆ ಬಂದ್ಮೇಲೆ ಕೊಡ್ತೀನಿ.
ನೋಡಿ ಇವರೇ, ನಾನು ಎರಡು ಮೀಟಿಂಗ್ ಮಾಡಿದ್ದೀನಿ.
ಮಾಡಿದ್ದಾರೆ.
ಆನಂದ, ಆಯ್ತಾ?
ಹಾ ಸರ್, ಅಲ್ಲಿ ಮೂಲಭೂತ ಸೌಕರ್ಯ ಬಹಳ ಹದಗೆಟ್ಟೋಗ್ಬಿಟ್ಟಿದೆ ಸರ್.
ಅದು ಮೇನ್ ಇರೋದು.
ಒಳಚರಂಡಿ ಆಗ್ಬೋದು ಮತ್ತೆ ಯು ಜಿ ಆಗ್ಬೋದು, ತುಂಬಾ ಸಮಸ್ಯೆ ಆಗಿದೆ.
ಸ್ಲಮ್ ಅವ್ರು ಕರೆದ ಮೀಟಿಂಗ್ ಮಾಡೋಣ, ಇಲ್ಲೇ ಕರ್ದ್ಬಿಟ್ಟು ಮಾಡಿ.
ಅದನ್ನು ದಯವಿಟ್ಟು ಮಾಡಿಕೊಡಿ ಸರ್. ಮತ್ತೆ ತಮಗೆ ವಿಶೇಷವಾಗಿ ಒಂದು ಮನವಿ ಮಾಡ್ತೀನಿ ಸರ್ ನಾನು. ಹತ್ತು ಏನು ಇದು ನಮ್ಮ ಕೆಣ್ಣು ಕೆಮ್ಮಣ್ಣ ಕಾಲುವೆ ನಾಲ್ವೇ ಇದೆ, ಅಲ್ಲಿಂದ ಒಂದನೇ ಕ್ಲಾಸಿಂದ ಹಿಡಿದು ಎಂಟನೇ ಕ್ಲಾಸ್ವರೆಗೂ ಪರಿಶಿಷ್ಟ ಜಾತಿ ಜನಾಂಗದವ್ರು ವಾಸ ಮಾಡ್ತಾರೆ ಸರ್ ಅಲ್ಲಿ. ಅದನ್ನ ಈಗ ಮಾನ್ಯ ಶಾಸಕರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ವೃತ್ತ ಅಂತ ಹೇಳಿ ಮಾಡಬೇಕು ಅಂತ ಹೊರಟಿದ್ದಾರೆ ಸರ್. ಅದು ಹಿಂದೆ ಹಿಂದೆ ಅಂಬೇಡ್ಕರ್ ವೃತ್ತ ಅಂತ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅದು ಅನುಮೋದನೆ ಆಗಿದೆ ಸರ್. ಅದನ್ನ ದಯಮಾಡಿ ಅದನ್ನ ನಮಗೆ ಅಂಬೇಡ್ಕರ್ ವೃತ್ತ ಅಂತ ಉಳಿಸ್ಕೊಡ್ಬೇಕು ಅಂತ ನಮ್ಮ ತಮ್ಮಲ್ಲಿ ಹೃದಯಪೂರ್ವಕ ಮನವಿ ಮಾಡ್ತೀವಿ ಸರ್. ಅದೊಂದು ಉಳಿಸ್ಕೊಡಿ ಸರ್ ನಮಗೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಮಾಡ್ಲಿ, ಬೇಡ ಅಂತ ಹೇಳಲ್ಲ ಸರ್. ಅದನ್ನ ಟಿ ವಿ ಸರ್ಕಲ್ ಮಾಡ್ಲಿ ಅಂತ ನಾನು ಹಿಂದೆ ಮನವಿ ಕೂಡ ಕೊಟ್ಟಿದ್ದೀನಿ. ಅದನ್ನ ಮಾಡ್ಲಿ ಸರ್, ಅದೊಂದು ಮಾತ್ರ ಉಳಿಸ್ಕೊಡ್ಲಿ ಸರ್ ದಯಮಾಡಿ. ಅದೊಂದು ತಮ್ಮ ಗಮನಕ್ಕೆ ಸರ್.